ಆನೇಕಲ್ ತಾಲೂಕಿಗೆ ಕೊಟ್ಟಿರ್ತಕ್ಕಂಥ ನೀರನ್ನ ವಿರೋಧ ಮಾಡ್ತಕ್ಕಂಥವ್ರು ಆರ್ ಅಶೋಕ್ ಅವರು, ಅರವಿಂದ್ ಲಿಂಬಾವಳಿ ಅವರು. ನಾನೆಲ್ಲರ ಹೆಸರು ಹೇಳಕ್ ಹೋಗುದಿಲ್ಲ, ಅವರೆಲ್ಲ ದೊಡ್ಡವರಾಗ್ತಾರೆ. ನೀವ್ ಹೇಳ್ಬೇಕು, ಮನೆ ಮನೆಗೆ ಹೋಗಿ, ಮನೆ ಮನೆಗೆ ಹೋಗಿ ಹೇಳ್ಬೇಕು. DK Shivakumar ಅವರು ಒಂದೇ ಒಂದು ಆದೇಶವನ್ನ ಎಷ್ಟ್ ದಿನ ತಗೊಂಡ್ರು ಅಂತ ಅಂದ್ರೆ ಎಂಟು ದಿನದಲ್ಲಿ ಆದೇಶ ಮಾಡಿಕೊಟ್ರು. ಎಂಬತ್ತ ಎರಡು ಎಂ ಎಲ್ ಡಿ ನೀರು, ಕಾವೇರಿ ನೀರು ಆನೇಕಲ್ ತಾಲೂಕಿಗೆ. ಆನೇಕಲ್ ತಾಲೂಕಿನವರ ಋಣ ನನ್ನ ಮೇಲಿದೆ. ನಾನು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ನನಗೆ ಇಪ್ಪತ್ತೈದು ಸಾವಿರ ಮತ ಹೆಚ್ಚುವರಿ ಮತಗಳನ್ನ ಕೊಟ್ಟಿದ್ರು. ಆ ಋಣವನ್ನ ತೀರ್ಸ್ಬೇಕು. ನನ್ನ ತಮ್ಮನ್ನ ಕೈ ಹಿಡಿದಿದ್ದಾರೆ, ಶಿವಣ್ಣವನಿಗೆ ಆಶಿ ಮೂರನೇ ಬಾರಿ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ ಆದೇಶ ಮಾಡಿ ಕೊಟ್ಟಿದ್ದಾರೆ. ಕೆಲಸ ಪ್ರಾರಂಭ ಆಗ್ತದೆ, ಇನ್ನೊಂದು ಐದಾರು ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ತದೆ. ನಾವೇನೇನೋ ಪ್ರಯತ್ನ ಮಾಡುದು, ಈಗಲೇ ಟೆಂಡರ್ ಕರ್ಸ್ಬಿಡ್ಬೇಕು ಅಂತ ಆಗ್ಲಿಲ್ಲ. ಮೂರ್ ತಿಂಗಳು ಉಳಿತಾ ಇತ್ತು. ಟೆಂಡರ್ ಕರೆದ್ಬಿಟ್ಟಿದ್ರೆ ಮೂರ್ ತಿಂಗಳು ಗ್ಯಾಪ್ ಅಲ್ಲಿ ಟೆಂಡರ್ ಪ್ರೋಸೆಸ್ ಎಲ್ಲ ಮುಗಿದಿರೋದು, ತಕ್ಷಣ ಕೆಲಸ ಮಾಡ್ಬೋದಾಗಿತ್ತು. ಆದ್ರೂ ಚಿಂತೆ ಇಲ್ಲ, ಮಾಡ್ತೀವಿ. ಇವತ್ತು ಸರ್ಜಾಪುರಕ್ಕೆ ರಸ್ತೆ ಮಾಡ್ತಾ ಇದ್ದಾರೆ. ಹೇಳಿ ಬಿಜೆಪಿ ಅವ್ರದ ಅಂತ. ಬಿಜೆಪಿ ಅವ್ರ ಕಾಲದಲ್ಲಿ ತಡೆ ಆಗ್ದಿತ್ತು. ಇವತ್ತು ನಮ್ ಕಾಲದಲ್ಲಿ ನಾನು ಬಾಲಕೃಷ್ಣ ಅವರವರು ಅಧ್ಯಕ್ಷರಾಗಿದ್ದಾರೆ, ಅವ್ರನ್ನ ಹೇಳಿದ್ದೀನಿ, ಚುನಾವಣೆ ಆದ ತಕ್ಷಣ ಎಲ್ಲೆಲ್ಲಿ ಆ ಸರ್ಜಾಪುರ ಸರ್ಕಲ್ ಅಲ್ಲಿ ಫ್ಲೈಓವರ್ ಅರ್ಜೆಂಟ್ ಆಗಿ ಹಾಕ್ಬೇಕು, ಎಲ್ಲ ಕೆಲಸವನ್ನು ಮಾಡಿ ಈ ಸಂಪೂರ್ಣವಾಗಿ ಆ ರಸ್ತೆಯನ್ನ ಪೂರ್ಣಗೊಳಿಸ್ಬೇಕು ಅಂತ ಹೇಳಿ. Siddaramaiah ನವ್ರು ಮಾಡಿಸಿದ್ದು, ನಾನ್ ಮಾಡಿಸಿದ್ದು, ಶಿವಣ್ಣವ್ರು ಮಾಡಿಸಿದ್ದು, ಏರ್ಪೋರ್ಟ್ಗೆ ಸೇರುವಂತ ರಸ್ತೆ.